ಸರ್ಕಾರ ಕಂದಾಯ ಆಡಳಿತ ವಿಭಾಗ ಮಟ್ಟದ ಸಂಪುಟ ಸಭೆಯನ್ನು ಮಧ್ಯ ಕರ್ನಾಟಕದ ದಾವಣಗೆರೆಯಲ್ಲಿ ನಡೆಸುವಂತೆ ಸಚಿವರುಗಳಾದ ಎಸ್ಎಸ್ ಮಲ್ಲಿಕಾರ್ಜುನ್, ಮಧು ಬಂಗಾರಪ್ಪ, ಡಿ ಸುಧಾಕರ್ ಅವರುಗಳು ಶಾಸಕರ ನಿಯೋಗದೊಂದಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಒತ್ತಾಯ ತರಬೇಕು ಎಂದು ಆಗ್ರಹಿಸಿ ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದ ಪತ್ರಿಕಾ ಭವನದಲ್ಲಿ ಕೆಪಿಸಿಸಿ ಸದಸ್ಯ ಕಲ್ಲೇಶ್ ರಾಜ್ ಪಾಟೀಲ್ ಅವರು ಸುದ್ದಿಗೋಷ್ಠಿ ಮೂಲಕ ಮನವಿ ಮಾಡಿದ್ದಾರೆ. ಇದೇ ವೇಳೆ ಮಾತನಾಡಿದವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಘೋಷಿಸಿದಂತೆ ರಾಜ್ಯದ ಮೈಸೂರು, ಕಲಬುರಗಿ, ಚಾಮರಾಜನಗರ, ನಂದಿಬೆಟ್ಟ ಪ್ರದೇಶಗಳ ನಾಲ್ಕು ಕಂದಾಯ ಆಡಳಿತ ವಿಭಾಗಗಳಲ್ಲಿ ಸಂಪುಟ ಸಭೆ ನಡೆಸಲು ಸ್ಥಳ ನಿರ್ಧರಿಸಲಾಗಿದೆ ಎಂದು ಹೇಳಿದರು. ಇನ್ನು ರಾಜಧಾನಿ ಬೆಂಗಳೂರಿನಿಂದ ಸಮೀಪದಲ್ಲಿರುವ ನಂದಿಬೆಟ್ಟ ಬದಲಾಗಿ ರಾಜಧಾನಿ ವಂಚಿತವಾಗಿರುವ ದಾವಣಗೆರೆಯಲ್ಲಿ ಕಂದಾಯ ಆಡಳಿತ ವಿಭಾಗ ಸಂಪುಟ ನಡೆಸುವ ಅವಶ್ಯಕತೆ ಇದೆ. ಇದರಿಂದ ದಾವಣಗೆರೆ, ಚಿತ್ರದುರ್ಗ, ಶಿವಮೊಗ್ಗ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಮರ್ಪಕ ಅನುದಾನ, ಹೊಸ ಹೊಸ ಯೋಜನೆಗಳ ಜಾರಿ, ಆಡಳಿತ ಯಂತ್ರ ಚುರುಕು ಮತ್ತು ಸಮಗ್ರ ಅಭಿವೃದ್ಧಿಗೆ ಪೂರಕವಾಗಲಿದೆ ಎಂದು ತಿಳಿಸಿದರು.
ನಮ್ಮ ಮುಖ್ಯಮಂತ್ರಿಗಳು ನಾಲ್ಕು ಕಂದಾಯ ವಿಭಾಗಗಳಲ್ಲಿ ಸಚಿವ ಸಂಪುಟ ಸಭೆ ಮಾಡುವ ಮುಖಾಂತರ ಪ್ರಾದೇಶಿಕ ಅಸಮತೋಲನ ಏನಿದೆಯೋ ಅದನ್ನು ನಿವಾರಣೆ ಮಾಡಕ್ಕೆ ಪ್ರಯತ್ನ ಮಾಡ್ತಾರೆ. ಸಮಬಾಳು ಸಮಪಾಲು ಎಲ್ಲರಿಗೂ ಸಿಗ್ಬೇಕು ಅನ್ನೋ ದೃಷ್ಟಿಕೋನದಲ್ಲಿ ಅವರೀಗ ಈಗಾಗಲೇ ನಾಲ್ಕು ಡಿವಿಷನ್ನಲ್ಲಿ ಈಗ ಕಲಬುರಗಿ ಮತ್ತು ಬ- ಮೈಸೂರು ಡಿವಿಷನ್ ಚಾಮರಾಜನಗರದಲ್ಲಿ ಮತ್ತು ಕಲಬುರಗಿಯಲ್ಲಿ ಈಗಾಗಲೇ ನಡೆಸಿದ್ದಾರೆ. ಅದನ್ನ ಸಚಿವ ಸಂಪುಟ ಸಭೆ ನಡೆಸಿ ಅಲ್ಲಿ ಭರಪೂರ ಘೋಷಣೆಗಳನ್ನು ಮಾಡಿದ್ದಾರೆ, ಯೋಜನೆಗಳು ಮತ್ತು ಹಣಕಾಸಿನ ವ್ಯವಸ್ಥೆ ಎಲ್ಲ ಇದು. ಅದೇ ರೀತಿ ಆ, ಬೆಳಗಾವಿ ಡಿವಿಷನ್ ಬಿಜಾಪುರದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ ಮತ್ತು ಬೆಂಗಳೂರು ಡಿವಿಷನ್ದು ನಂದಿ ಬೆಟ್ಟದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಬೆಂಗಳೂರು ಡಿವಿಷನ್ ಸೇರ್ತಕ್ಕಂಥ ಜನ, ನಾವು ಮಧ್ಯ ಕರ್ನಾಟಕ, ದಾವಣಗೆರೆ, ಚಿತ್ರದುರ್ಗ, ಶಿವಮೊಗ್ಗ ಜಿಲ್ಲೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥವ್ರು ಮತ್ತು ಮುಂದೆ ತುಮಕೂರು ಎಲ್ಲ ಸೇರಿ. ನಮ್ದೇನಂದ್ರೆ ಒತ್ತಾಸೆ, ದಾವಣಗೆರೆ ಜಿಲ್ಲೆ ಸಚಿವರು ಮಲ್ಲಿಕಾರ್ಜುನ ಮತ್ತು ಚಿತ್ರದುರ್ಗ ಜಿಲ್ಲಾ ಸಚಿವರು ಡಿ ಸುಧಾಕರ್ ಅವರು ಮತ್ತು ಮಧು ಬಂಗಾರಪ್ಪ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರು, ಇವರೆಲ್ಲರೂ ಶಾಸಕರು ಒಳಗೊಂಡು ಮುಖ್ಯಮಂತ್ರಿಗಳ ಮುಂದೆ ಹೋಗಿ, ಇಲ್ಲ ನಾವು ಮಧ್ಯ ಕರ್ನಾಟಕದಾಗಿದ್ದೀವಿ, ನಾವು ದಾವಣಗೆರೆಯಲ್ಲೇ ಸಚಿವ ಸಂಪುಟ ಸಭೆ ಮಾಡ್ರಿ ಅಂತ ಕೇಳಿ ಅಂತ. ಕಾರಣ ಇಷ್ಟೇ, ಅವರು ದಾವಣಗೆರೆಯಲ್ಲಿ ಮಾಡಿದ್ರೆ ನಮ್ಗೆ ಏನ್ ಅನುಕೂಲ ಇದೆ ಅಂದ್ರೆ ಈಗೇನ್ ಕುಂಟುತ್ತಾ ಸಾಕ್ತಕ್ಕಂಥ ಯೋಜನೆಗಳಿಗೆ ಚಾಲನೆ ಸಿಗ್ತದೆ ಮತ್ತು ಆಡಳಿತ ಯಂತ್ರ ಬಹಳ ಚುರುಕಾಗ್ತದೆ ಮತ್ತು ಹೊಸ ಯೋಜನೆಗಳು ಘೋಷಣೆ ಆಗ್ತದೆ. ಅದಕ್ಕೆ ಕಾರಣ ಏನಂದ್ರೆ ಈ ಚಾಮರಾಜನಗರದಲ್ಲಿ ಮಾಡಿದಾಗ ಈಗ ಮೂರ್ ಸಾವಿರದ ಒಂಬೈನೂರು ಕೋಟಿಗಿಂತ ಅತಿ ಅಧಿಕ ಯೋಜನೆಗಳನ್ನ ಘೋಷಣೆ ಮಾಡಿದ್ದಾರೆ, ಕಲಬುರಗಿಯಲ್ಲೂ ಘೋಷಣೆ ಮಾಡಿದ್ದಾರೆ. ಹಾಗಾಗಿ ನಮಗೂ ಅನುಕೂಲ ಆಗ್ತದೆ ಅನ್ನೋದು ನಮ್ಮ ಮುಂದಿನ ಒಂದು ಆಶಾಭಾವನೆ. ಹಾಗಾಗಿ ನಾವು ಈ ಮುಖ್ಯಮಂತ್ರಿ ಒಂದು ಪತ್ರ ಬರೆದು ವಿನಂತಿ ಮಾಡಿದ್ದೇನೆ, ಸರ್ ಹಿಂಗೆ ನೀವು ಮಾಡ್ಕೊಡಿ, ನಮ್ಮ ಜಿಲ್ಲೆಯಲ್ಲೇ ಮಾಡಿ ಸರ್ ಅಂತ. ಬಟ್ ಅಧಿಕೃತ ನಮಗೂ ನಮಗಿಂತ ಮುಖ್ಯವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಆ ಭಾಗದ ಶಾಸಕರುಗಳು ಒಳಗೊಂಡಂತ ಒಂದು ಟೀಮ್ ಹೋಗಿ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹಾಕಿದ್ರೆ ಆಗುತ್ತಂತ ನಮ್ಮ ಆಶಾಭಾವನೆ.